ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಇಲ್ಲಿ ವಿವಿಧ ಯೋಜನೆಗಳ ಮೂಲಕ ಸಬ್ಸಿಡಿ ಸಾಲಗಳನ್ನು ವಿತರಣೆ, ಅಂದರೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಒಂದು ಯೋಜನೆಗಳಿಗೆ ಆನ್ಲೈನಲ್ಲಿ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಇದು ಅರ್ಜಿ ಸಲ್ಲಿಸುವಂಥದ್ದು, ಇದು ಸ್ಟಾರ್ಟ್ ಆಗಿರುವಂಥದ್ದು. ಇದು ಕೊನೆಯ ದಿನಾಂಕ ಯಾವಾಗ ಮತ್ತು ಯಾವ ಯಾವ ಸ್ಕೀಮ್ಗಳಿಗೆ ನೀವು ಅರ್ಜಿನ ಸಲ್ಲಿಸಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಬನ್ನಿ, ಯಾವೆಲ್ಲ ಒಂದು ಸಬ್ಸಿಡಿ ಗಾಗಿ ಇಲ್ಲಿ ಅಂಬೇಡ್ಕರ್ ನಿಗಮದಲ್ಲಿ ಬರುವಂಥ ಎಲ್ಲ S C S T S T ಜನಾಂಗದವರಿಗೆ ಏನೆಲ್ಲ ಒಂದು ಸೌಲಭ್ಯಕ್ಕಾಗಿ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದ್ದು, ಇಲ್ಲಿ ಎಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಎಲ್ಲನೂ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ, ವಿಡಿಯೋನ ಶುರು ಮಾಡೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಎರಡು ವರ್ಷದಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದು ಮತ್ತು ಇಪ್ಪತ್ತೈದು ಇಪ್ಪತ್ತಾರು, ಈಗ ಯಾರಾದರೂ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಮತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಈ ರೀತಿಯಾಗಿ ಏನಾದರೂ ಅರ್ಜಿ ಸಲ್ಲಿಸಿದ್ರಂದ್ರೆ ದಯವಿಟ್ಟು ಅವರು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಇಲ್ಲಿ ಯಾರು ಅರ್ಜಿ ಸಲ್ಲಿಸಿದಿರಿ ಅವರ ಅಪ್ಲಿಕೇಶನ್ ಹಾಕುವಂಥ ಅವಶ್ಯಕತೆ ಇಲ್ಲ ಅಂತ ಸರ್ಕಾರ ಹೇಳಿದೆ. ಅದಕ್ಕಾಗಿ ಇಲ್ಲಿ ಯಾರು ಅರ್ಜಿ ಸಲ್ಲಿಸಲ್ಲ ಇಲ್ಲಿವರೆಗೆ ಅಂಥವ್ರು ಮಾತ್ರ ಅರ್ಜಿನ ಸಲ್ಲಿಸಿ ಅಂತ ಹೇಳ್ತೀನಿ. ಬನ್ನಿ, ಯಾವ ಯಾವ ಯೋಜನೆಗಳಿಗೆ ಅರ್ಜಿನ ಸಲ್ಲಿಸಬಹುದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಒಂದು ಡೈರೆಕ್ಟಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಉಪಕ್ರಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ನಿಯಮಿತ ಅಂತ ಇದೆ. ಇದರಲ್ಲಿ ನಿಮ್ಗೆ ಯೋಜನೆಗಳು ಯಾವೆಲ್ಲ ಯೋಜನೆಗಳಿಗೆ ಅರ್ಜಿನ ಕರೆದಿದ್ದಾರೆ ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಮ್ಮ ಯೋಜನೆಗಳು ಯಾವ್ಯಾವು ಅಂತ ನೋಡ್ಬೋದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ನಿಯಮಿತ ಹೈನುಗಾರಿಕೆ ಯೋಜನೆ. ಹೈನುಗಾರಿಕೆ ಯೋಜನೆಯಲ್ಲಿ ನೋಡ್ಬೋದು, ವಿವರ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಈ ಯೋಜನೆ ಅಡಿಯಲ್ಲಿ ಯೋಜನೆಗಳಿಗೆ ಹೈನುಗಾರಿಕೆಯನ್ನು ಸ್ಥಾಪಿಸಲು ಮತ್ತು ಸ್ಥಾಪಿಸಲು ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಸಾಲ ಸಹಾಯಧನ ನೀಡಬೇಕು. ಇದು ಸ್ಥಿರ ಜೀವನೋಪಾಯ ಮತ್ತು ಹಾಲು ಉತ್ ಉತ್ಪಾದನೆಗೆ ಸಹಾಯ ಮಾಡುತ್ತದೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸುವಂಥವ್ರದ್ದು ಈ ಒಂದು ವಿವರಣೆ ಕೂಡ ಇದರಲ್ಲಿ ಕೊಟ್ಟಿರುವಂಥದ್ದು. ಹೆಚ್ಚಿನ ವಿವರಣೆ ಕೂಡ ಇದೆ, ಅದರದ್ದು ನೆಕ್ಸ್ಟ್ ನಾನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಇಲ್ಲಿ ನೋಡ್ಬೋದು, ನೆಕ್ಸ್ಟ್ ಬಂದು ಗಂಗಾ ಕಲ್ಯಾಣ ಯೋಜನೆ. ಗಂಗಾ ಕಲ್ಯಾಣ ಯೋಜನೆ ವಿವರಣೆ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಈ ಯೋಜನೆಯಡಿ ಒಂದೂವರೆ ಸೂಜಿಯಿಂದ ಐದು ಬಂಡವಾಳ ಜಮೀನು ಹೊಂದಿರುವಂಥ ಪರಿಶಿಷ್ಟ ಜಾತಿ ಸಣ್ಣ ಮತ್ತು ಅತಿ ಸಣ್ಣ ರೈತರು ಜಮೀನಿನಲ್ಲಿ ಕೊಳವೆ ಬಾವಿ ಕೊರೆಸಲು ಮತ್ತು ಪಂಪ್ಸೆಟ್ ಅಳವಡಿಸಲು, ವಿದ್ಯುತ್ಕರಣಗೊಳಿಸಲು ನೀರಾವರಿ ಸೌಲಭ್ಯ ಕಲ್ಪಿಸಲಾಗುತ್ತದೆ. ಈ ಯೋಜನೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಐದು ಮೂರು ಮೂರು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಮತ್ತು ನಾಲ್ಕು ಪಾಯಿಂಟ್ ಇಪ್ಪತ್ತೈದು ಲಕ್ಷದವರೆಗೂ ಸಹಾಯಧನ ಇರ್ತದೆ. ಇದು ಕೂಡ ಐವತ್ತು ಸಾವಿರ ನಿಮಗೂ ಸಾಲ ಕೂಡ ಆಗಿರುತ್ತದೆ. ಈ ರೀತಿಯಾಗಿ ಗಂಗಾ ಕಲ್ಯಾಣ ಯೋಜನೆಗೆ ನೀವು ಅರ್ಜಿನ ಸಲ್ಲಿಸ್ಬೋದು. ಅದೇ ರೀತಿಯಾಗಿ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ I S B ಬ್ಯಾಂಕಿನಲ್ಲಿ ಗರಿಷ್ಠ ಒಂದು ಲಕ್ಷ ಸಹಾಯಧನ ಕೂಡ ಸಿಗುತ್ತೆ. ಇದು ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ. ಇದನ್ನು ಕೂಡ ಪರಿಶಿಷ್ಟ ಜಾತಿ, ನಿರುದ್ಯೋಗಿ ಯುವಕ ಯುವತಿಯರು, ಸಣ್ಣ ಕೈಗಾರಿಕೆ ಮತ್ತು ಸೇವಾ ಕ್ಷೇತ್ರಗಳಲ್ಲಿ ವ್ಯಾಪಾರ ಕ್ಷೇತ್ರದ ಸ್ವಯಂ ಉದ್ಯೋಗ ಘಟಕ ಆರಂಭಿಸಲು ನಿಗಮದಿಂದ ಸಹಾಯಧನ, ಉಳಿದ ಬ್ಯಾಂಕು ಮೂಲಕ ಸಾಲ, ಬ್ಯಾಂಕ್ ಸಾಲ ಶೇಕಡ ಇಪ್ಪತ್ತರಷ್ಟು ಅಥವಾ ಗರಿಷ್ಠ ಒಂದು ಲಕ್ಷ ಸಾಲ ಅಥವಾ ಸಹಾಯಧನ ಸಿಗುತ್ತೆ. ಇದು ಸ್ವಯಂ ಉದ್ಯೋಗ ಅಂತಲೇ ಹೇಳ್ಬೋದು. ಉದ್ಯಮಶೀಲತಾ ಅಭಿವೃದ್ಧಿ ಮತ್ತು ಇಲ್ಲಿ ಎರಡು ಕೂಡ ಎರಡೂ ಇದೆ, ಒಂದು ಸ್ವಯಂ ಉದ್ಯೋಗ ಮತ್ತು ಒಂದು ಎರಡು ಕೂಡ ಇದರಲ್ಲಿ ಬರುವಂಥದ್ದು. ಇನ್ನೊಂದು ನೋಡಿ, ಕುರಿ ಮತ್ತು ಮೇಕೆ ಸಾಕಾಣಿಕೆ ಯೋಜನೆ, ಇದಕ್ಕೂ ಕೂಡ ಫಲಾನುಭವಿಗಳಾಗ್ಬೋದು. ಇದನ್ನು ಕೂಡ ಅರ್ಜಿ ಸಲ್ಲಿಸಿ ಇದರಗೂ ಕೂಡ ಯೋಜನೆ ಲಾಭ ಪಡೆದುಕೊಳ್ಬೋದು. ಯೋಜ ಈ ಯೋಜನೆಯು ಅಡಿಯಲ್ಲಿ ರೋಗಿಗಳಿಗೆ ಐವತ್ತು ಸಾವಿರ ರೂಪಾಯಿ ನೋಟು ಮತ್ತು ಐವತ್ತು ಸಾವಿರ ರೂಪಾಯಿ ಸಹಾಯಧನ ಆಯ್ಕೆ ಮಾಡಿ ಇದು ಸ್ಥಿರ ಕುರಿ ಸಾಕಾಣಿಕೆ ಮತ್ತು ಆದಾಯ ಉತ್ಪಾದನೆಗೆ ನೆರವಾಗುತ್ತದೆ ಅಂತ ಕೊಟ್ಟಿರುವಂಥದ್ದು. ಭೂ ಒಡೆತನ ಯೋಜನೆಗೆ ಕೂಡ ಅರ್ಜಿನ ನೀವು ಸಲ್ಲಿಸ್ಬೋದು. ಭೂ ಒಡೆತನ ಯೋಜನೆ ಇದು ಎರಡು ಎಕರೆವರೆಗೂ ಮಹಿಳೆಯರಿಗೆ ಮಾತ್ರ ಜಮೀನು ನೀಡಲಾಗುತ್ತೆ. ಇದಕ್ಕೂ ಕೂಡ ನೀವು ಅರ್ಜಿ ಸಲ್ಲಿಸಬೇಕು. ಮತ್ತು ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಕುಟುಂಬದಲ್ಲಿ ಯಾರ ಹೆಸರಿಂದನೂ ಕೂಡ ಜಮೀನು ಇರಬಾರ್ದು, ಅಂಥವ್ರು ಮಾತ್ರ, ಮಹಿಳೆಯರು ಮಾತ್ರ ಅರ್ಜಿನ ಸಲ್ಲಿಸ್ಬೋದು. I I A C B I S B fast food truck, ನೀವೇನಾದರೂ ರೋಡ್ ಸೈಡಲ್ಲಿ ಒಂದು ಟ್ರಕ್ ಮಾಡಿಕೊಂಡು ಮಧ್ಯಾಹ್ನ ಅಥವಾ ಟಿಫಿನ್ ಈ ರೀತಿಯಾಗಿ ಊಟದ ಏನೋ ಒಂದು ಟ್ರಕ್ ಮೂಲಕ ನೀವು ನೀಡ್ತೀರಿ ಪಬ್ಲಿಕ್ಗೆ, ಅದನ್ನು ಕೂಡ ಮಾಡಿಕೊಳ್ಳಿಕ್ಕೆ ಇಲ್ಲಿ ನಾಲ್ಕು ಲಕ್ಷ ರೂಪಾಯಿ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆಯಡಿ ನಿಮ್ಗೆ ಸಿಗುತ್ತೆ. ಮತ್ತು ಇದು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಕೂಡ ಇರುವಂಥದ್ದು. ಇದನ್ನು ಕೂಡ ಐವತ್ತು ಸಾವಿರ ಸಹಾಯಧನ ಇರ್ತದೆ, ಐವತ್ತು ಸಾಲ ಕೂಡ ಇರುವಂಥದ್ದು. ಸ್ವಯಂ ಉದ್ಯೋಗಕ್ಕೂ ಕೂಡ ಅರ್ಜಿ ಸಲ್ಲಿಸಬಹುದು. ಪ್ರೇರಣಾ ಮೈಕ್ರೋ ಕ್ರೆಡಿಟ್ ಯೋಜನೆ ಅಂತೇಳಿ ಇದಕ್ಕೂ ಕೂಡ ಪರಿಶಿಷ್ಟ ಜಾತಿಯವರು ಅರ್ಜಿ ಸಲ್ಲಿಸ್ಬೋದು. ಮೈಕ್ರೋ ಕ್ರೆಡಿಟ್ ಅಂತಂದರೆ ಇಲ್ಲಿ ಒಂದು ಗುಂಪಿನ ಒಂದು ಸಂಘ ಮಹಿಳೆಯರು ಏನಿರ್ತಾರೆ, ಆ ಮಹಿಳೆಯರು ಒಂದು ಸಂಘದ ಹೆಸರಿನಿಂದ ಆ ಎರಡೂವರೆ ಲಕ್ಷದವರೆಗೆ ಸಹಾಯಧನ ಪಡ್ಕೊಳ್ಬೋದು. ಇದು ಪ್ರತಿ ಮಹಿಳೆಯಗೂ ಕೂಡ ಇಪ್ಪತ್ತೈದು ಸಾವಿರ ರೂಪಾಯಿ ಹಂಚಿಕೆ ಮಾಡಿಕೊಳ್ಬಹುದು. ಒಂದು ಸಂಘ ಸಂಸ್ಥೆಗಳು ರಿಜಿಸ್ಟ್ರೇಷನ್ ಮಾಡಿಕೊಂಡಂಥ ಫಲಾನುಭವಿಗಳಾಗ್ಬೋದು. ಇದರದೊಂದು ಅರ್ಜಿನ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಮತ್ತು ಪ್ರೇರಣಾ ಮೈಕ್ರೋ ಕ್ರೆಡಿಟ್ ಇಲ್ಲಿ ಇದು ಎರಡು ಕೂಡ ಇದರಲ್ಲಿ ಇರುವಂಥದ್ದು.
ಅವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಸುಮಾರು ಮೂವತ್ತಾರು ಸಮ ಕಂತುಗಳಲ್ಲಿ ನಾ ಶೇಕಡ ನಾಲ್ಕರಷ್ಟು ಬಡ್ಡಿ ದರದಲ್ಲಿ ನಿಗಮಕ್ಕೆ ಮರುಪಾವತಿ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಮತ್ತು ಸ್ವಾವಲಂಬಿ ಸಾರಥಿ ಯೋಜನೆ, ಇದರಲ್ಲಿ ಸ್ವಾವಲಂಬಿ ಸಾರಥಿ ಯೋಜನೆಯಡಿ ಸರಕು ಸಾಗಾಣಿಕೆ ಟ್ಯಾಕ್ಸಿ, ಹಳದಿ ಬೋರ್ಡ್ ವಾಹನಗಳಿಂದ ಘಟಕ ವೆಚ್ಚ ಶೇಕಡ ಎಪ್ಪತ್ತೈದರಷ್ಟು ಇದರಲ್ಲಿ ನಿಮ್ಗೆ ಸಹಾಯಧನ ಸಿಗುತ್ತೆ. ಇದಕ್ಕೂ ಕೂಡ ಅರ್ಜಿ ಸಲ್ಲಿಸಿ. ಯಾರಾದರೂ ಟ್ರಕ್ ಇದೇನು ಒಂದು ಸ್ವಾವಲಂಬಿ ಸಾರಥಿ ಯೋಜನೆ ಮೂಲಕ ಏನಾದರೂ ಒಂದು ವಸ್ತುಗಳನ್ನು ಸಾಗಾಟ ಮಾಡ್ತಾರೆ ನೋಡಿ, ಅಂಥ ವಾಹನಗಳನ್ನು ಖರೀದಿ ಮಾಡುವಂಥ ಫಲಾನುಭವಿಗಳು ಇದರ ಒಂದು ಉಪಯೋಗ ಪಡೆದುಕೊಳ್ಬೋದು. ಈ ಇಷ್ಟು ಯೋಜನೆಗಳು ನೀವು ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ಇದು ಎಸ್ ಸಿ ಎಸ್ ಟಿಯಲ್ಲಿ ಬರುವಂಥವರು ಅರ್ಜಿನ ಸಲ್ಲಿಸ್ಬೋದು. ಹಾಗಾದರೆ ಎಸ್ ಸಿ ಎಸ್ ಟಿ ಎಷ್ಟು ಜನ ಇದರಲ್ಲಿ ಬರ್ತಾರಂತ ಎಲ್ಲರಿಗೂ ಗೊತ್ತಿರುತ್ತದೆ. ಎಸ್ ಟಿ ಎಸ್ ಟಿ ಇಲ್ಲಿ ನೋಡ್ಬೋದು. ಇದರಲ್ಲಿ ಯಾರ್ಯಾರೆಲ್ಲ ಒಂದು ನಿಗಮಗಳಾಗಿದೆ ಸಪ್ರೇಟಾಗಿ, ಒಂದು ಬೋವಿ ಅಭಿವೃದ್ಧಿ ನಿಗಮ ಆಗಿದೆ ಮತ್ತು ತಾಂಡ ಅಭಿವೃದ್ಧಿ ನಿಗಮ ಅಂತೇಳಿ ತಾಂಡ ಅಭಿವೃದ್ಧಿ ನಿಗಮ ಕೂಡ ಇದರಲ್ಲಿ ಇರುವಂಥದ್ದು. ಹಲವಾರು ನಿಗಮಗಳು ಇದರಲ್ಲಿ ಆಗಿದೆ. ಅದಕ್ಕಾಗಿ ಆ ಸಂಬಂಧಪಟ್ಟಂಥ ಎಲ್ಲರೂ ಕೂಡ ಅರ್ಜಿನ ಸಲ್ಲಿಸಿ ಇದರ ಒಂದು ಸದುಪಯೋಗ ಪಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ಇದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಒಂದು ಯೋಜನೆಗಳಿಗೆ ಅರ್ಜಿ ಆಹ್ವಾನ ಮಾಡಲಾಗಿದ್ದು, ಪ್ರತಿಯೊಬ್ಬರು ಕೂಡ ಅರ್ಜಿನ ಸಲ್ಲಿಸಿ ಇದರ ಒಂದು ಅರ್ಜಿ ಸಲ್ಲಿಸುವಂಥವರು ಯಾರಾದರೂ ಮೊದಲು ಇದರಿಂದ ಉಪಯೋಗ ಪಡ್ಕೊಂಡಿದ್ರೆ ಅಂಥವ್ರು ದಯವಿಟ್ಟು ಅರ್ಜಿನ ಸಲ್ಲಿಸಬೇಡಿ. ಯಾಕಂತಂದರೆ ಅವರಿಗೆ ಬರೋದಿಲ್ಲ, ಸುಮ್ಮನೆ ವೇಸ್ಟ್ ಅರ್ಜಿ ಸಲ್ಲಿಸುವಂಥ ಸುಮ್ಮನೆ ಹೋಗಬೇಡಿ ಅರ್ಜಿ ಸಲ್ಲಿಸಲಿಕ್ಕೆ. ಯಾರು ಇಲ್ಲಿವರೆಗೂ ಇದರ ಒಂದು ಉಪಯೋಗ ಪಡ್ಕೊಂಡಿಲ್ಲ, ಇದರ ಸಹಾಯಧನ ಪಡ್ಕೊಂಡಿಲ್ಲ ಅಂಥ ಫಲಾನುಭವಿಗಳು ಹೊಸದಾಗಿ ಫಲಾನುಭವಿಗಳು ಆಗ್ಬೋದು. ಅದಕ್ಕಾಗಿ ನೀವು ಪಡ್ಕೊಂಡ್ರೂ ಕೂಡ ಅರ್ಜಿ ಸಲ್ಲಿಸಿದ್ರಿ ಅಂದ್ರೆ ನಿಮ್ಮ ಅರ್ಜಿ ರಿಜೆಕ್ಟ್ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಅದಕ್ಕೆ ಅರ್ಜಿನ ಸಲ್ಲಿಸ್ಲಿಕ್ಕೆ ಹೋಗ್ಬೇಡಿ. ಎರಡು ವರ್ಷದ ಹಿಂದೆ ಅರ್ಜಿ ಸಲ್ಲಿಸಿದಂಥವ್ರು ಕೂಡ ಮತ್ತೆ ರಿಟರ್ನ್ ಅರ್ಜಿ ಹಾಕ್ಲಿಕ್ಕೆ ಹೋಗ್ಬೇಡಿ. ನಿಮ್ಗೆ ಅದೇ ಅರ್ಜಿನ ಮತ್ತೆ ಚಾಲ್ತಿಯಲ್ಲಿ ಇರ್ತದಂತ ಹೇಳ್ಬೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ಕೇಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.